ಮಾತ್ ಕೇಳಿದ್ದ ಕಂತ್ರಿ ಕಂತ್ರಿ ಕೆಲ್ಸ ಮಾಡಕತ್ತೀನಿ ನೋಡಿ ಇಲ್ಲಿ. ಇಲ್ಲಿಗ್ ಬಂದ್ ಯಾವಾಗ ಬಂದಿ ಅವಾಗಿಂದ ಬರೀ ಕಂತ್ರಿ ಆಗ್ಬಿಟ್ಟಿ ಇಲ್ಲಿ. ನೀ ಏನ್ ನಗಾಕತ್ತಿ?
ಏ, ನಾ ಏನು ಮಾಡ?
ಹಂಗ ಹೇಳಂಗ ವಿಡಿಯೋ ಮಾಡಕತ್ತಿಯಲ್ಲ ನೀನ? ನೀ ಹಂಗ ಹೇಳೋದ್ ಬಿಟ್ಬಿಟ್ಟು ವಿಡಿಯೋ ಮಾಡಕತ್ತೀನ ನೀನ? ನೀನ ಹೇಳು ಮಟ ಕೇಳಿದಿ ಬೇಷಿ, ಇಲ್ಲಾಂದ್ರೆ ಬಾಯಾಗಿನ ಹಲ್ ಒಂದೊಂದ್ ಮುರ್. ಇದನ್ ನೋಡಿ ಹೇಳೋದ್ ಬಿಟ್ಕೊಟ್ಟ ವಿಡಿಯೋ ಮಾಡೇನಿ ಮುಕ್ಳಿ ಮಾಡೀನಿ ಅಂತ ನಿಂತಾನ.
ಹೇಳ, ಏನು ಹೇಳ್ತಿ ಈಕಿಗೆ? ಅಷ್ಟಲ್ಲೇ ಇರ್ತೀವ ಏನು ಓದ್ತೀಯ?
ನೋಡವ, ಇಷ್ಟ ಹೇಳಾಕತ್ತೀವ, ಒಂದ್ ಲೀಟರ್ ಒಂದೆರಡು ಓದ್ತಾನ ನೋಡವ.
ಓಯ್, ನಿನ್ನ ಕೇಳಾಕತ್ತೈತಿ ಈಗ.
ಅದ ಊರ್ ತರ್ಲಿ, ಮನ್ಯಾಗ ತೊಂಬ ಅನ್ನ ಬೇಕಾದಂಗ ತರ್ತಾನ ಮತ್ತ.
ಬಾಯ್ ತಳಕುಂದ್ರಿ.
ರಗಡ ಆಗ್ಬಿಟ್ಟತ್ ನಮಗ ಹಿಡದ್ ಹಿಡದ.
ಹೆಂಗ್ ಮಾಡ್ತೀಪ? ಓದ್ತೀಯ ನಾ ಹಾಸ್ಟೆಲ್ ಕುಕ್ಕಿಯ? ಹಾಂ, ಬ್ಯಾಗಿನ್ ತೆಗಿ. ನಾ ಏನು ಕೇಳಾಕತ್ತೀನಿ ಅದನ್ನ ಹೇಳ. ಓದ್ತೀವ ನಾ ಹಾಸ್ಟೆಲ್ ಕುಕ್ಕಿಯ?
ಅಲ್ಲಿದ್ದಾಗ ಎಂತ ಚಂದ ಎ ಬಿ ಸಿ ಡಿ ಒಂದೆರಡ ಎಲ್ಲಾ ಓದ್ತಿದ್ದ. ಇಲ್ಲಿ ಬಂದ್ ಎಟ್ಟ ಕಂತ್ರಿ ಕೆಲ್ಸ ಮಾಡಾಕತ್ತಿ, ರೌಡಿ ರೌಡಿ ಆಗ್ಬಿಟ್ಟಾನ ಇಲ್ಲಿ ಬಂದ್. ಎದಿ ಉಬ್ಬಸ್ಕೊಂಡ್ ಹಿಂಗ್ ಅಡ್ಡಾಡ್ತಾನ ಹಡ್ಸಿ ಮಗ.
ಹೌದಾ? ಹೌದಾ? ಹೆಂಗೆ ಓದ್ತೀನ ಏನು ಹಾಸ್ಟೆಲ್ಗೆ ಹೋಕ್ಕಿಯ?
ಕಷ್ಟಕ್ಕೆ ಹೋಗಲ್ಲ.
ಓದ್ತೀಯ?
ಓದುದೇನಿಲ್ಲ, ದನ ಕಾಯಕ ಇಲ್ಲ, ಹಂದಿ ಕೊಡ್ಸಿ ಆಡ. ಹಂದಿ ಮ್ಯಾಲ ಕುತ್ಕೊಂಡ್ ಹೈಕ್ ಹೈಕ್ ಅನ್ಕೋತ ಹೊಕ್ಕಾನ.
ನಾ ಪ್ರೀತಮ್ ಅವ್ರೆ. ಹೇ ನಿಮ್ಮವನು
ನೋಡು.
ನೋಡ್ರಿ, ಹೇಳಾಕಿನೂ ಈಕೆ ಮತ್ತು ನಗಾಕಿನೂ ಈಕೆ. ಏನು ಮಾಡ್ತೀರಿ? ದ ಆಕೆ ನಗು ಇದು ಹೆಂಗ ಅನ್ಕಿಸಿತೈತೆ ನೋಡ್ರಿ. ನಾಚಾಕತ್ತಾನ ಪಾಪ ಹುಡುಗ. ಎಲ್ಲದ ನೋಡ್ರಿ.
ಹೆಣ್ಣು ಅಲ್ಲ, ಹೆಣ್ಣು ಹೆಣ್ಣು ನೋಡಾಕ ಕರ್ನ ನಾಚಾಕತ್ತಾನ ನೋಡಿ ಹಿಂಗ.
ನಿನಗೆ ನಿನಗೆ ಹೆಣ್ಣು ನೋಡಕ್ ಹೊಂಟಿಲ್ಲ, ನಿನಗೆ ಹೆಣ್ಣು ನೋಡಕ್ ಹೊಂಟಿಲ್ಲ ನಾವ. ಏನು ನೀನು ಓದೋದು ಕೇಳಾಕತ್ತೀವಿ ಮಗನ. ಓದ್ತೀನಿ ಇಲ್ಲ?
ಹಾ.
ಓದ್ತೀನಿ ಇಲ್ಲ? ಅದನ್ನ ಬಾಯಾಗಿನ್ ತೆಗಿ ಮೊದಲ.
ಮತ್ತ ನಿನಗ ಏನ್ರ ಅಂದ್ರ ಅಲ್ಲಿ ನಿಮ್ಮ ಅಜ್ಜ ಅಮ್ಮ ನನಗ ನಮಗ್ ಬೈತಾರ, ನೀ ಅಂತ ಇಂತ ಕೆಲ್ಸ ಮಾಡಾಕತ್ತಿ ಅಂದ್ರ. ಎಂತಾದ್ ಕಲಸ್ತಾರ, ಇಲ್ಲಿ ಇಟ್ಟಿದ್ರ ಎಂತ ಚಲೋ ನೋಡ್ಕೋತಿದ್ವಿ ಅಂತಾರ ಅವ್ರ.
ಯಾರು?
ಅವ್ರ ಅಜ್ಜ ಅಮ್ಮ.
ಯಾರ?
ಬಂದ್ ಮಾಡದನ್ ಮೊದಲು.
ಹೆಂಗ್ ಮಾಡವ? ಓದ್ತೀನ ಇಲ್ಲ ಅದನ್ ಬಾಯ್.
ಇದ್ದಿದ್ದನ್ ಇಲ್ಲದನ್ ಮಾತಾಡ್ಸಕ್ ಹಚ್ಚತಾನ ಇವ. ನಮಗ್ ನಿಜ ಆಗ್ಬೇಕಂದ್ರ ಬುದ್ಧಿನ ಕಲ್ಸಿಲ್ಲ ಅಂತೇಳಿ. ನಾವ್ ಎಷ್ಟು ಬುದ್ಧಿ ಕಲ್ಸಾಕ್ ಹೋದ್ರ ಅದೇನೋ ಅಂತಾರಲ್ಲ, ನಾಯಿ ಬಾಲ್ ಡೊಂಕ ಅಂತ ಹಂಗ.
ಓಯ್, ಹೆಂಗ್ ಮಾಡವ? ಹೆಂಗ ಮಾಡುದಿಲ್ಲ?
ಹೆಂಗ ಮಾಡಂಗಿಲ್ಲ, ನನ್ನ ನಾನು ನಡಸ್ತಾನಿ. ಒಂದೆರಡ್ ಹಂದಿ ಕೊಡಿಸ್ಬಿಡ್ರಿ, ಹೈಕ್ ಹೈಕ್ ಅನ್ಕೋತ ಹೊಕ್ಕನಿ ಅಂತಾನವ.
ಹಂಗಂದ್ರ?
ಗಟ್ರ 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 ಅಡ್ಡಾಡ.
ಹೌದಾ?
ಹಂದಿ ಹೊಡ್ಕೋತ ಇಲ್ಲ ಅವ್ರ ಮ್ಯಾಲ್ ಕುಂತ ಹೊಕ್ಕೇನ್ ಹಂದಿ ಹೊಡ್ಕೋತ ಹೊಕ್ಕೇನ್ ನೋಡ. ಅದನ್ನು ಡಿಸೈಡ್ ಮಾಡ್ಕೊ ನೀನ.
ಹೆಂಗ್ ಮಾಡವ? ಹ್ಮ್.
ಚಂದಾಗೆ ಓದಪ್ಪ, ಇದ ಮಾಡ, ಸೂಕ್ಷ್ಮ ಇರ ಅಂತ ಅಂದ್ರ ನೀಟರ ಸೂಕ್ಷ್ಮ ಹ್ಮ್ ಕೇಳಾಕ ಹೋಗ್ಬೇಡ. ಬೆಂಗಳೂರಿಗೆ ಬಂದಿನ ಅಂತೂ ಬರೇ rowdy rowdy.
Two thousand years later.
Hi, hello, ನಮಸ್ಕಾರ. Welcome back to my channel Preetham vlogs. ನೋಡ್ರಿ, ಇಲ್ಲಿ ನಮ್ಮ ಮೇಡಮ್ ಅವರ ಹಚ್ಕೊಂಡ್ ಮಕ್ಕೊಳಕತ್ತಾರ ನಾವು ವಿಡಿಯೋ ಮಾಡೋದು ನೋಡಿ. ಹಲೋ ಮೇಡಮ್, ನಮಸ್ತೆ. Hello, hi, say hi, say hi, say hi. ಬೇಗ ಹೇಳ. ಹಾಯ್ ಮಾಡು, ನಾವು ಹೋಗ್ತೇನೆ ಡ್ಯೂಟಿಗೆ. ಏಯ್, ಇಲ್ಲಿ ನೋಡಿ.
ಮಾಡುಲ್ಲ.
ಓಯ್, ಹಾ, ನೋಡಿದ್ರಲ್ಲ? ಹಾ, ನೋಡ್ರಿ, ಇವ್ರ ನೋಡ್ರಿ, ಇವ್ರ ನೋಡ್ರಿ, ಇವ್ರ ಇವ್ರ ಇದ್ರಾಗ ಇವತ್ತು ಸಾಯಂಕಾಲ ಬಂದಿಂದ ಇನ್ಫಾರ್ಮ್ ಕೊಡೋಣ. ಹಾ, ಇವತ್ತು ನೈಟ್ ಎಲ್ಲ ಕುಂತ ಬರದ ನಾಳೆಗೆ ಮಾಡಕ್ ಸ್ಟಾರ್ಟ್ ಮಾಡೋದು. ಹ್ಮ್ ಬರ್ರಿ ನೋಡ್ರಿ, ಇವತ್ತು ಒಂದು ಇನ್ಫಾರ್ಮೇಶನ್ ಕೊಡೋರದರಿ, ಕೊಡೋರು ಅದೀವಿ ಇವತ್ತು ಸಾಯಂಕಾಲ. ಆ, ಅದಕ್ಕೋಸ್ಕರ ನೀವು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಲೇಬೇಕು. ಯಾಕಪ್ಪ ಅಂತಂದ್ರ ಆ, ನಾವ್ ಏನೋ ಒಂದು ಇದನ್ ಮಾಡಕ್ ಹೊರಟೀವಿ.
ಇದ್ರ ಕೊಡ್ತೀಯ?
ಇನ್ಫಾರ್ಮೇಶನ್ ಇದ್ರಾಗ ಕೊಡೋನು. ಹ್ಮ್ ಇನ್ಫಾರ್ಮೇಶನ್ ಇದ್ರಾಗ ಕೊಟ್ಟೆ, ವಿಡಿಯೋ ಲಿಂಕ್ ಇದ್ರಾಗ ಕೊಟ್ಟಿವಿ ಅಂದ್ರೆ ಅಲ್ಲಿ ಬರ್ತಾರೆ. ಅದಕ್ಕೆ please like, share and subscribe to my channel ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತೊಂದು ಇನ್ಫಾರ್ಮೇಶನ್ ಕೊಡೋರಿದಾರಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಏನಂತೇಳಿ ನಿಮ್ಗೆ ಗೊತ್ತಾಕೈತಿ. ಅವಾಗ ನೀವು ನಾವು ಏನ್ ಇನ್ಫಾರ್ಮೇಶನ್ ಕೊಟ್ಟಿವಿ, ನಾವು ಏನ್ ಮಾಡಕಂತ ಬಂದೀವಿ ಅಂತೇಳಿ ಅಂದ ನಿಮ್ಗೆ ಗೊತ್ತಾಗ್ತೈತಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. Hello madam, bye.
ಬರ್ತೀರಾ? ಹಾಂ,
ಎಲ್ಲಿಗೆ?
ನೋಡ್ರಿ ಹೆಂಗೆ ಮಾಡ್ತದ ನಾಯಿ. ನೋಡ್ರಿ ನಮ್ಮ ನಾಯಿ ಹೆಂಗೆ ಮಾಡ್ತತಿ. ಓಯ್, ಬೇಕು ನನಗೆ? ನೋಡ್ರಿ ಅದ್ರ ಸೊಂಡಿ ನೋಡ್ರಿ. ಓಕೆ ಫ್ರೆಂಡ್ಸ್, ಸಿಗ್ತೇನಂತ ಮತ್ತೆ. ಹುಲಿ ಹೆಂಗೆ ಮಾಡಾಕತ್ತೈತಿ ಇಲ್ಲಿ, ಊಟ ಮಾಡಾಕತ್ತೈತಿ. ಅದಕ್ಕೆ ಹುಲಿ ಅದಕ್ಕೆ ಹೆಂಗೆ ಮಾಡ್ತೈತಿ ನೋಡ್ರಿ, ಹೆಂಗೆ ಉಬ್ಬರ್ಸೈತಿ ಹುಲಿ. ಬರ್ರಿ, ನಾವು ಈಗ ಜಸ್ಟ್ ಬಂದ್ವಿ ಡ್ಯೂಟಿಯಿಂದ, ಡ್ಯೂಟಿ ಮುಗಿಸ್ಕೊಂಡ್ ಬಂದ್ವಿ ಈಗ. ಕರೆಕ್ಟ್ ಕಾಣತತ್ನ ಬಿಡ್ರಿ.
ಪಾಪ ಮಾಡ್ಬೇಡಪ್ಪ.
ಓಕೆ ಬರ್ರಿ, ಆಮೇಲೆ ಸಿಗೋಣಂತೆ.
ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿವರೆಗೂ ನೋಡ್ರಿ ಅಂದ್ರೆ ನಿಮ್ಗೆ ಇಷ್ಟ ಆಗಿರಲೇಬೇಕು. ಪ್ಲೀಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವು ನೋಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇನ್ನು ನಮ್ಮ ಮನೆಯವರು ಅಲ್ಲಿ ನೋಡ್ರಿ ಏನೋ ಮಾಡತ್ತಾರ, ಏನೋ ಮಾಡತ್ತಿಲ್ಲ, ಪಾತ್ರೆ ತೊಳ್ಯಾತಾರ. ನನ್ಗೆ ಹುಷಾರಿಲ್ಲ, ಅದಕ್ಕೆ ಎದೆ ನೋವು ಮತ್ತು ಜ್ವರ ಬಂದ್ಬಿಟ್ಟಾವ ನನಗೆ ಫುಲ್. ಅದ್ರ ಸಲುವಾಗಿ ಅವ್ರ ಪಾತ್ರೆ ತೊಳ್ಯಾಕತ್ತಾರ. ಬಟ್ ಈಗ ನನಗಂತೂ ಆಗತ್ತಿಲ್ಲ. ಅದ್ರ ಸಲುವಾಗಿ ನಾನು ಇದನ್ನು ಸ್ವಲ್ಪ ಎಂಡ್ ಮಾಡಿ ಕೆಲಸ ನೋಡ್ಕೊಳಂತ. ಇನ್ನೊಮ್ಮೆ ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಹೇಗೆ. ಬಾಯ್.